ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Nepal ದಲ್ಲಾದಂತಹ ದೊಡ್ಡ ಬೆಳವಣಿಗೆ, ಬದಲಾವಣೆ ಎಲ್ಲವನ್ನೂ ಕೂಡ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ತೀನಿ. ಯಾಕಂದ್ರೆ ಯುವಕರ ಬೃಹತ್ ಗುಂಪು ಸರ್ಕಾರವನ್ನೇ ಬೀಳ್ಸುತ್ತೆ ಅಂದ್ರೆ ಆ ದಂಗೆ ಎಷ್ಟರ ಮಟ್ಟಿಗೆ ನಡೀತು, ಸರ್ಕಾರವನ್ನೇ ಉರುಳಿಸಿದೆ ಅಂತ ಅಂದ್ರೆ ಯುವಕರ ಆಕ್ರೋಶ ಎಷ್ಟಿತ್ತು ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ. ಸೊ ಇದೆಲ್ಲದಕ್ಕೂ ಕಾರಣ ಆಗಿದ್ದು Gen Z ಅನ್ನುವಂತಹ ವಿಚಾರ. ಸೊ ಯಾರು ಈ Gen Z ಅಂತ ಅಂದ್ರೆ, ಪ್ರಪಂಚ ಈ Gen Z ಯಾವ ರೀತಿಯಾಗಿ ನೋಡುತ್ತೆ, ಇವರ ಮನಸ್ಥಿತಿ ಏನು, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ. Nepal ದಲ್ಲಿ ಯುವಕರ ಆಕ್ರೋಶಕ್ಕೆ ಹೆದರಿ ಪ್ರಧಾನಿ KP Sharma Oli ದುಬೈಗೆ ಓಡ್ ಹೋಗ್ತಾರೆ. ಅಧ್ಯಕ್ಷರು ರಾಜೀನಾಮೆಯನ್ನ ಕೊಡ್ತಾರೆ. ಇತರ ಸಚಿವರು ಕೂಡ ರಾಜೀನಾಮೆಯನ್ನ ಕೊಡೋದಕ್ಕೆ ಶುರು ಮಾಡ್ತಾರೆ. ಹಣಕಾಸು ಸಚಿವರನ್ನ ಬೀದ್ ಬೀದಿಯಲ್ಲಿ ಬೆನ್ನಟ್ಟಿ ಹೊಡಿತಾರೆ. ಸಂಸತ್ತು ಸೇರಿದ ಹಾಗೆ ಅನೇಕ ಕಟ್ಟಡಗಳಿಗೆ ಬೆಂಕಿ ಹಚ್ಚಲಾಗುತ್ತೆ. ಇಷ್ಟೆಲ್ಲ ದೊಡ್ಡ ಬದಲಾವಣೆಗೆ ಕಾರಣ ಆಗಿದ್ದೆ Generation Z. ಏನು ಹೀಗಂದ್ರೆ, ಪ್ರಪಂಚದಲ್ಲಿ ಈ Gen Z ಜನರನ್ನ ಯಾವ ರೀತಿಯಾಗಿ ಗುರುತಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ರೀಸೆಂಟ್ ಆಗಿ ಅಂದ್ರೆ ಸೆಪ್ಟೆಂಬರ್ 8, 2025 Nepal ದಲ್ಲಿ ಶುರುವಾದಂತಹ Gen Z ನೇತೃತ್ವದ ಪ್ರತಿಭಟನೆಗಳು ದೇಶದ ರಾಜಕೀಯ ನೆಲವನ್ನೇ ಶೇಕ್ ಮಾಡಿಬಿಟ್ವು. ಈ ಆಂದೋಲನ ಮುಖ್ಯವಾಗಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಹಾಗೆ ಸಾಮಾಜಿಕ ಮಾಧ್ಯಮದ ಮೇಲಿನ ಸರ್ಕಾರದ ನಿಷೇಧದ ವಿರುದ್ಧವಾಗಿತ್ತು. ವಾಸ್ತವವಾಗಿ ಸೆಪ್ಟೆಂಬರ್ 4, 2025ರಂದು ಸರ್ಕಾರ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸ್ಆಪ್ನಂತಹ 26 ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನ ನಿಷೇಧ ಮಾಡಿತು. ಯಾಕಂದ್ರೆ ಈ ಕಂಪನಿಗಳು Nepal ದಲ್ಲಿ ನೋಂದಾಯಿಸಲ್ಪಟ್ಟಿಲ್ಲ. ಜನರಲ್ ಝೆಡ್ ಇದನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲಿನ ದಾಳಿ ಅಂತ ಪರಿಗಣಿಸಿದ್ರು. ಅವರು ಬೀದಿಗಿಳಿದು ಹೋರಾಟವನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಅದರಿಂದ ಏನೇನ್ ಅನಾಹುತವಾಯಿತು ಎಲ್ಲವನ್ನು ಕೂಡ ನೋಡಿದೀವಿ. ಅಷ್ಟಕ್ಕೂ ಈ Gen Z ಅಂತ ಯಾರನ್ನ ಕರೀತಾರೆ ಗೊತ್ತಾ? ಯಾವ ಪೀಳಿಗೆಯನ್ನ ಕರೀತಾರೆ ಗೊತ್ತಾ? ಇವತ್ತು ನಾವು 21ನೇ ಶತಮಾನದ ಬಹುಮುಖ್ಯ ತಲೆಮಾರಿನಲ್ಲಿದ್ದೀವಿ. ಸೊ ಈಗ Gen Z ಬಗ್ಗೆ ಮಾತನಾಡೋದಾದ್ರೆ ಇವರ ಮನಸ್ಥಿತಿ ಹೇಗಿದೆ, ಇವರ ಬದುಕಿನ ದೃಷ್ಟಿಕೋನ ಯಾವ ರೀತಿಯಾಗಿರುತ್ತೆ, ಸಮಾಜದ ಮೇಲೆ ಇವರ ಪ್ರಭಾವ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ತೀನಿ. ಮೊದಲನೇದಾಗಿ ತಂತ್ರಜ್ಞಾನ ಸ್ನೇಹಿಗಳು ಅಂತ ಹೇಳ್ಬೋದು. ಯಾಕೆಂದ್ರೆ Gen Z ಹುಟ್ಟುತ್ತಾನೆ ಮೊಬೈಲ್, ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ ಜೊತೆ ಬೆಳೆದವರು. ಇವರಿಗೆ ಗೂಗಲ್ ಅಂದ್ರೆ ಆನ್ಸರ್ ಬುಕ್, ಯೂಟ್ಯೂಬ್ ಅಂದ್ರೆ ಟೀಚರ್, ಎಲ್ಲವನ್ನು ಕೂಡ ಡಿಜಿಟಲ್ ಮೂಲಕ ಕಲಿಯೋದಕ್ಕೆ, ಹೇಳೋದಕ್ಕೆ ಹಾಗೆ ತೋರಿಸೋದಕ್ಕೆ ಇಷ್ಟಪಡ್ತಾರೆ. ಇವರಿಗೆ ಸಮಾಜದ ಕಡೆ ಒಂದಷ್ಟು ಜವಾಬ್ದಾರಿ ಅಂತ ಹೇಳೋದಾದ್ರೆ Gen Z ಅವರು ಹವಾಮಾನ ಬದಲಾವಣೆ ಆಗಿರ್ಬೋದು, ಲಿಂಗ ಸಮಾನತೆ ಆಗಿರ್ಬೋದು, ಮಾನವ ಹಕ್ಕುಗಳಾಗಿರ್ಬೋದು, ಪ್ರಾಣಿ ಪ್ರೀತಿ ಇತ್ಯಾದಿ ವಿಷಯಗಳಲ್ಲಿ ತುಂಬಾ ಸಂವೇದನಾಶೀಲರಾಗಿರ್ತಾರೆ. ಸಾಮಾಜಿಕ ನ್ಯಾಯ, ಸಮಾನತೆಯ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾರೆ.
ಹಾಗೆ ಡಿಜಿಟಲ್ ಜನಾಂಗ ಅಂತ ಆಗ್ಲೇ ಹೇಳ್ದೆ ನಾನು, ಯಾಕೆಂದ್ರೆ ಹುಟ್ಟುವಾಗಲೇ ತಂತ್ರಜ್ಞಾನವನ್ನ ನೋಡಿ ಬೆಳೆದಿರುವಂಥವ್ರು. ಸ್ಮಾರ್ಟ್ಫೋನ್, ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ ಇವುಗಳು ದಿನನಿತ್ಯದ ಅವಿಭಾಜ್ಯ ಅಂಗ ಇವರಿಗೆ. ಇವರು ಆನ್ಲೈನ್ ಅನ್ನ ನೋಡಿ ಅರ್ಥ ಮಾಡ್ಕೊಳ್ಳುವಷ್ಟು ಈಸಿಯಾಗಿ ಆಫ್ಲೈನ್ ಅನ್ನ ನೋಡಿ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಗೂಗಲ್ಲೇ ಇವರ ಲೈಬ್ರರಿ, ಯೂಟ್ಯೂಬೇ ಇವರ ಶಿಕ್ಷಕ, ಇನ್ಸ್ಟಾಗ್ರಾಮ್ ಇವರ ದಿನಚರಿ. ಹೀಗಾಗಿ ಇವರ ಮನಸ್ಸು ಹೆಚ್ಚು ಮಾಹಿತಿ ಗ್ರಾಹಕ ಅಂತ ಹೇಳ್ಬೋದು. ಆದ್ರೆ ಅಟೆನ್ಷನ್ ಸ್ಪ್ಯಾನ್ ಸ್ವಲ್ಪ ಕಮ್ಮಿ. ಇನ್ನು ಸ್ವತಂತ್ರ ಚಿಂತನೆ ಜಾಸ್ತಿ ಇವರಲ್ಲಿ. ಹಿಂದಿನ ತಲೆಮಾರುಗಳ ಹಾಗೆ ಯಾಕಂದ್ರೆ ಹೀಗೆ ಮಾಡಬೇಕು ಅನ್ನೋದು ಇವ್ರಿಗೆ ಬರೋದಿಲ್ಲ. Gen Z ಅವರು ಯಾವ ವಿಷಯದಲ್ಲಾದ್ರೂ ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ. ಅವರಿಗೆ ಕಾರಣ ಗೊತ್ತಾಗಬೇಕು, ಅರ್ಥ ಆಗ್ಬೇಕು. ಈ ತಲೆಮಾರು ನಾಯಕತ್ವಕ್ಕಿಂತ ಸಹಭಾಗಿತ್ವಕ್ಕೆ ಬೆಲೆ ಕೊಡುತ್ತೆ. ಬಾಸ್ ಮೆಂಟಾಲಿಟಿ ಇವರಿಗೆ ಇಷ್ಟ ಆಗೋದಿಲ್ಲ. ಟೀಮ್ ವರ್ಕ್ ತುಂಬಾ ಇಷ್ಟಪಡ್ತಾರೆ. ಇನ್ನು ಜೀವನ ಶೈಲಿಯ ವಿಚಾರಕ್ಕೆ ಬಂದ್ರೆ Gen Z ಅವರಿಗೆ ಹಣಕ್ಕಿಂತ ಅನುಭವ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರಯಾಣ ಮಾಡೋದು, ಹೊಸದನ್ನ ಕಲಿಯೋದು, ಈ ಥರ ಮೆಂಟಾಲಿಟಿ. ಇನ್ನು ಇವರಿಗೆ ದೊಡ್ಡ ಕಾರು, ಮನೆ ಈ ಥರದ ಆಸೆಗಳಿಗಿಂತ ಟ್ರಿಪ್ ಹೋಗೋದು, ಹೊಸದನ್ನ ಕಲಿಯೋದು ಇಷ್ಟ ಆಗಿರುತ್ತೆ. ಮತ್ತೆ ಕ್ವಾಲಿಟಿ ಟೈಮ್ ಕಳೆಯೋದು ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದಕ್ಕಿಂತ ಇವರಿಗೆ ಲೈಫ್ ವರ್ಕ್ನ ಬ್ಯಾಲೆನ್ಸ್ ಅಂದ್ರೆ ಇಷ್ಟ. ಅಂದ್ರೆ ಬದುಕಿಗೆ ಕೆಲಸ ಬೇಕು, ಆದ್ರೆ ಕೆಲಸಕ್ಕೆ ಬದುಕಲ್ಲ ಅನ್ನೋದನ್ನ ನಂಬ್ತಾರೆ. ಇನ್ನು ಮಾನಸಿಕ ಆರೋಗ್ಯದ ಬಗ್ಗೆ ಹೇಳೋದಾದ್ರೆ ಹಿಂದಿನ ತಲೆಮಾರುಗಳಲ್ಲಿ ಈ ಮನೋವೈಕಲ್ಯದ ಒಂದಷ್ಟು ಸಮಸ್ಯೆಗಳೇನಾದ್ರೂ ಇದ್ರೆ ಅದನ್ನ ಮುಚ್ಚಿಟ್ಕೊಳ್ತಾ ಇದ್ರು. ಆದ್ರೆ Gen Z ಅವರು ಡಿಪ್ರೆಷನ್ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ಲೋನ್ಲಿನೆಸ್ ಬಗ್ಗೆ ಆಗಿರ್ಬೋದು, ಈ OCD ಅಂತ ಪ್ರಾಬ್ಲಮ್ಗಳಾಗಿರ್ಬೋದು, ಇಂಥದ್ರ ಬಗ್ಗೆ ಒಂದ್ ಸ್ವಲ್ಪನೂ ಮುಚ್ಚು ಮರೆ ಇಲ್ಲದೆ ಬಾಯ್ ಬಿಟ್ಟು ಮಾತಾಡ್ತಾರೆ. ಇವ್ರ ಪ್ರಕಾರ it's okay or not be okay ಅನ್ನೋ ಥರ. ಇದರಿಂದ ಸಮಾಜದಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಒಂದ್ ರೀತಿ ಹೊಸ ಅರಿವು ಮೂಡ್ತಾ ಇದೆ ಅಂತ ಕನ್ಸಿಡರ್ ಮಾಡಬಹುದು. ಇನ್ನು ಶಕ್ತಿ ಮತ್ತು ಸವಾಲು ಅಂತ ಬಂದಾಗ Gen Z ಅವರು ತುಂಬಾ ಆಕ್ಟಿವ್ ಆಗಿರ್ತಾರೆ, ಮಲ್ಟಿ ಟಾಸ್ಕ್ ಅನ್ನ ಮಾಡ್ತಾರೆ. ಆದ್ರೆ ಕೆಲವೊಂದ್ಸಲ ಅತಿ ವೇಗದ ನಿರೀಕ್ಷೆ ಇವರಿಗೆ ಇರುತ್ತೆ. ಅಂದ್ರೆ ತಾಳ್ಮೆ ಸ್ವಲ್ಪ ಕಮ್ಮಿ, ರಿಸಲ್ಟ್ ಬೇಗ ಎಕ್ಸ್ಪೆಕ್ಟ್ ಮಾಡೋದು ಜಾಸ್ತಿ, ಒಂದೇ ಹೊತ್ತಲ್ಲಿ ಹೆಚ್ಚು ಸಾಧಿಸ್ಬೇಕು ಅಂತಾನೂ ಬಯಸ್ತಾರೆ. ಹೀಗಾಗಿ ಸ್ಟ್ರೆಸ್ ಕೂಡ ಜಾಸ್ತಿ ಇದ್ದೇ ಇರುತ್ತೆ. ಇನ್ನು ಸ್ವತಂತ್ರವಾಗಿ ಆಲೋಚನೆ ಮಾಡೋದು ಜಾಸ್ತಿ. ನಾವು ಯಾಕೆ ಹೀಗೆ ಮಾಡಬೇಕು ಅನ್ನೋ ಪ್ರಶ್ನೆ ತುಂಬಾ ಜನಕ್ಕಿರುತ್ತೆ. ಅರ್ಥವಾಗದೆ ಹೋದ್ರೆ ಅದನ್ನ ಫಾಲೋನೇ ಮಾಡೋದಿಲ್ಲ. ತಮ್ಮ ಅಭಿಪ್ರಾಯ, ತಮ್ಮ ಹಕ್ಕು, ಹಾಗೆ ತಮ್ಮ ಸ್ಪೇಸ್ ಎಲ್ಲವನ್ನೂ ಕೂಡ ಕಾಪಾಡಿಕೊಳ್ಳೋ ಮನಸ್ಥಿತಿ ಇವರಲ್ಲಿರುತ್ತೆ. ಸಮಾಜದ ಮೇಲೆ ಒಂದಷ್ಟು ಪ್ರಭಾವ ಕೂಡ ಬೀರ್ತಾರೆ. ಈ Gen Z ಕೇವಲ ಭವಿಷ್ಯದ ನಾಯಕರು ಮಾತ್ರ ಅಲ್ಲ, ಇವತ್ತಿನ ಬದಲಾವಣೆಯ ನಾಯಕರು ಅಂತಾನು ಹೇಳ್ಬೋದು. ಅವರ ಧ್ವನಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಪ್ರಭಾವವನ್ನ ಮೂಡಿಸ್ತಾ ಇದೆ. ಅವರ ಕ್ರಿಯಾಶೀಲತೆ, ರಾಜಕೀಯ ಕಲೆ, ವಿಜ್ಞಾನ, ಉದ್ಯಮ ಹೀಗೆ ಎಲ್ಲ ಕಡೆ ಹೊಸ ಚಲನವಲನವನ್ನ ತರ್ತಾ ಇದೆ.
ಹೀಗಾಗಿ Gen Z ಮನಸ್ಥಿತಿ ಅಂತಂದ್ರೆ ಸ್ವತಂತ್ರ ತಂತ್ರಜ್ಞಾನ ಪ್ರಿಯ ಅಂತ ಹೇಳ್ಬೋದು. ಸಮಾಜದಲ್ಲಿ ಒಂದಷ್ಟು ಜವಾಬ್ದಾರಿಯನ್ನ ಹೊತ್ಕೊಳ್ಳೋ, ಅನುಭವಕ್ಕೆ ಬೆಲೆ ಕೊಡುವಂತಹ, ತಮ್ಮ ಭಾವನೆಗಳ ಬಗ್ಗೆ ಓಪನ್ ಹಾರ್ಟ್ನಿಂದ ಮಾತನಾಡೋ ತಲೆಮಾರು ಅಂತ ಹೇಳ್ಬೋದು. ಇವರು ಹೊಸ ಆಲೋಚನೆ, ಹೊಸ ಕನಸು, ಹೊಸ ದಾರಿಯನ್ನ ತೋರಿಸ್ತಾ ಇರೋ ಶಕ್ತಿಶಾಲಿ ಯುವ ಜನಾಂಗ ಅಂತಾನು ಕೂಡ ಕರೀಬಹುದು. ಹಾಗಾದ್ರೆ ಪ್ರಪಂಚದಾದ್ಯಂತ ಈ Generation Z ಅವರು ಏನ್ ಮಾಡ್ತಿದ್ದಾರೆ ಅಂತ ಹೇಳೋದಾದ್ರೆ, ಈ Generation Z ಗ್ರಾಹಕರು ಮತ್ತೆ ಕಾರ್ಮಿಕರಾಗಿ ಮಾತ್ರ ಆಕ್ಟಿವ್ ಆಗಿಲ್ಲ, ಸಾಮಾಜಿಕ ಬದಲಾವಣೆಯನ್ನ ಮುನ್ನಡೆಸ್ತಾ ಇದ್ದಾರೆ. ಸಾಮಾಜಿಕ ಮಾಧ್ಯಮವನ್ನ ಕ್ರಿಯಾಶೀಲತೆಯ ಅಸ್ತ್ರವನ್ನಾಗಿ ಬಳಸ್ತಾ ಇದ್ದಾರೆ. ಟಿಕ್ಟಾಕ್ ಮಾಡೋದು, ಪ್ರತಿಭಟನೆಗಳನ್ನ ಆಯೋಜಿಸೋದು ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಜಾಗೃತಿ ಮೂಡಿಸೋ ಕೆಲಸ ಆಗಿರಬಹುದು. ಅಂದ್ರೆ ಫ್ಯೂ ರಿಸರ್ಚ್ ಪ್ರಕಾರ ಅವರು ಒಂದಷ್ಟು ಬದಲಾವಣೆಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟ ಪ್ರತಿಭಟನೆಗಳಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಒಟ್ಟಾರೆ Generation Z ಜಗತ್ತನ್ನ ಬದಲಾಯಿಸ್ತಾ ಇದೆ. ಪ್ರತಿಭಟನೆಯಿಂದ ನೀತಿಗೆ, ಡಿಜಿಟಲ್ನಿಂದ ನೈಜ ಜಗತ್ತಿಗೆ ಅವರು ಸವಾಲುಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಆದರೆ ಅವರ ಚಟುವಟಿಕೆಗಳು ಸಕಾರಾತ್ಮಕ ಬದಲಾವಣೆಯನ್ನ ತರೋ ನಿರೀಕ್ಷೆ ಕೂಡ ಇದೆ. ಇವತ್ತಿಗೂ ಹೋರಾಟ ಸಂಪೂರ್ಣ ನಿಂತಿಲ್ಲ Nepal ದಲ್ಲಿ. ಯಾಕಂದ್ರೆ ಯುವಕರ ಬೇಡಿಕೆ ಕೇವಲ ಸಾಮಾಜಿಕ ಮಾಧ್ಯಮ ಮಾತ್ರ ಅಲ್ಲ, ಅವರಿಗೆ ಬೇಕಾಗಿರುವುದು ಉದ್ಯೋಗಾವಕಾಶ, ಭ್ರಷ್ಟಾಚಾರವಿಲ್ಲದ ಸರ್ಕಾರ, ನ್ಯಾಯ. ಈ ಹೋರಾಟದಿಂದ ವಿಶ್ವಕ್ಕೆ ಸಂದೇಶ ಸ್ಪಷ್ಟವಾಗಿ ಕಾಣುತ್ತೆ. ಯುವಕರು ಮೌನವಾಗಿರೋ ಪೀಳಿಗೆ ಅಲ್ಲ, ತಮ್ಮ ಧ್ವನಿ ಹತ್ತಿಕ್ಕಿದ್ರೆ ಅವರು ಬೀದಿಗಿಳಿತಾ ಹೋಗ್ತಾರೆ, ಬದಲಾವಣೆಯನ್ನ ತರ್ತಾರೆ. ಮೂಲತಃ ಸಾಮಾಜಿಕ ಜಾಲತಾಣವನ್ನ ನಿಷೇಧ ಮಾಡಿರೋದನ್ನ ವಿರೋಧಿಸೋ ಪ್ರತಿಭಟನೆಯಾಗಿ ಶುರುವಾದ ಹೋರಾಟ ಈಗ Nepal ದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಬದಲಾವಣೆಗೆ ಕಾರಣ ಆಗಿದೆ ಅಂತ ಅಂದ್ರೆ, Gen Z ಅವರ ಮನಸ್ಥಿತಿ, ಅವರ ನಿರ್ಧಾರ, ಹೋರಾಟ, ನಿಲುವು ಯಾವ ರೀತಿಯಾಗಿರುತ್ತೆ, ಅದಕ್ಕೆ ಯಾವ ರೀತಿಯಾದಂಥ ರಿಸಲ್ಟ್ ಬಂತು ಅನ್ನೋದು ಕೂಡ ಈ ಮೂಲಕ ಕಾಣಿಸುತ್ತೆ. ಭಾರತಕ್ಕೂ ತನ್ನ ಹಿಮಾಲಯದ ನೆರೆಹೊರೆ ರಾಷ್ಟ್ರದಲ್ಲಿ ನಡೀತಾ ಇರೋ ಬೆಳವಣಿಗೆ ಎಚ್ಚರಿಕೆಯ ಗಂಟೆಯಾಗಬೇಕಾಗಿದೆ. ದಕ್ಷಿಣ ಏಷ್ಯಾದಂತಹ ಯುವ ಜನರಲ್ಲಿ ಹೆಚ್ಚಾಗ್ತಾ ಇರೋ ಹತಾಶೆಯನ್ನ ಜಾಗರೂಕವಾಗಿ ಗಮನಿಸೋ ಅಗತ್ಯ ಕೂಡ ಇದೆ.